Good morning, ma'am.
Good morning. Sit down. ಇವತ್ತು ನಾವೊಂದು ಪದ್ಯ ಸ್ಟಾರ್ಟ್ ಮಾಡೋಣ, ಓಕೆ? ಬರ್ಕೋಬೇಡ, ನಾನು ಲೆಸನ್ ಬರ್ಸಲ್ಲ, ಓಕೆ? ಆ ಪಾಠ ಹೆಸರು ಏನದ? ಪಾಠ 1.
ಪಾಠ 1.
ತುತ್ತೂರಿ.
ತುತ್ತೂರಿ.
ಆ ಪಾಠ ಹೆಸರು ಏನದ?
ತುತ್ತೂರಿ.
ತುತ್ತೂರಿ ಪದ್ಯ.
ತುತ್ತೂರಿ
ಪದ್ಯ ಅಂದ್ರೆ ಒಂದು ಹಾಡು, ಓಕೆ? ಇವತ್ತು ಹಾಡು ಕಲಿಸ್ತೀನಿ, ಓಕೆ? ತುತ್ತೂರಿ ಪದ್ಯ.
ತುತ್ತೂರಿ ಪದ್ಯ.
ಬಣ್ಣದ ತೊಗಡಿನ ತುತ್ತೂರಿ.
ಬಣ್ಣದ ತೊಗರಿದ ತುತ್ತೂರಿ.
ಕಾಸಿಗೆ ಕೊಂಡನು ಕಸ್ತೂರಿ.
ಕಾಸಿನ ಕೊಂಡನು ಕಸ್ತೂರಿ.
ಸರಿಗಮಪದನಿಸ ಊದಿದನು.
ಸರಿಗಮ ಪದನಿಸ ಊದಿದನು.
ಸನಿದಪ್ಪ ಮಗನಿಸ ಊದಿದನು.
ಸರಿ.
ಸನಿ.
ಸನಿ.
ದಪ್ಪ ಮಗರಿಸ ಊದಿದನು.
ದಪ.
ಸರಿ ಗಮ ಸನಿ ದಪ್ಪ ಮಗರಿಸ ಊದಿದನು ಅನು.
ಸನಿ.
ದಪ.
ದಪ.
ಮಗರಿಸ.
ಮಗರಿಸ.
ಊದಿದನು.
ಊದಿದನು.
ನನಗೆ ತುತ್ತೂರಿ ಇದೆ ಅಂದ.
ನನಗೆ ತುತ್ತೂರಿ.
ತನಗೆ.
ತನಗೆ ತುತ್ತೂರಿ ಇದೆ ಅಂದ.
ಬೇರಾರಿಗೂ ಇಲ್ಲೆಂದ.
ಬೇರಾರಿಗೂ ಇಲ್ಲಂದ.
ಕಸ್ತೂರಿ ನಡೆದನು ಬೀದಿಯಲ್ಲಿ.
ಕಸ್ತೂರಿ ನಡೆದರ ಬೀದಿಯಲ್ಲಿ.
ಜಂಬದ ಕೋಳಿಯ ರೀತಿಯಲ್ಲಿ.
ಜಂಬನ ಕೋಳಿಯನ್ನು ರೀತಿಯಲ್ಲಿ.
ತುತ್ತೂರಿ ಊದಲು ಕೊಳದ ಬಳಿ.
ತುತ್ತೂರಿ ಊದಿನ ಕೊಳವಲಿ.
ಕೊಳದ ಬಳಿ.
ಕೊಳದ ಬಳಿ.
ನಡೆದನು ಕಸ್ತೂರಿ ಸಂಜೆಯಲ್ಲಿ.
ನಡೆದರ ಕಸ್ತೂರಿ ಸಂಜೆಯಲ್ಲಿ.
ಜಾರಿತು ನೀರಿಗೆ ತುತ್ತೂರಿ.
ಜಾರಿತು ನೀರಿಗೆ ತುತ್ತೂರಿ.
ಗಂಟಲ ಕಟ್ಟಿತು ನೀರೂರಿ.
ಗಂಟಲ ಕೊಟ್ಟಿತು ನೀರಿಗೆ.
ನೀರೂರಿ.
ನೀರೂರಿ.
ಸರಿಗಮ ಊದಲು ನೋಡಿದನು.
ಸರಿಗಮ ಊದಿನ ನೋಡಿದಳು.
ಊದಲು, ಊದಿಲಿಯಲ್ಲ.
ಊದನ.
ಊದಲು.
ಊದನು.
ನೋಡಿದನು.
ನೋಡಿದನು.
ಗಗ ಗಗ ಸದ್ದನು ಮಾಡಿದನು.
ಗಗಗಗ ಸದ್ದನ ಮಾಡಿದನು.
ಮಾಡಿದನು ಅಲ್ಲ, ಮಾಡಿದ್ದನು.
ಮಾಡಿದ್ದನು.
ಬಣ್ಣದ ನೀರಿನ ಪಾಳಾಯಿತು.
ಬಣ್ಣದ ನೀರಿನ ಪಾಳಾಯಿತು.
ಬಣ್ಣದ ತುತ್ತರಿ ಬೋಳಾಯಿತು.
ಬಣ್ಣದ ತುತ್ತೂರಿ ಬೋಳಾಯಿತು.
ಬಣ್ಣದ ತುತ್ತೂರಿ ಹಾಳಾಯಿತು.
ಬಣ್ಣದ ತುತ್ತೂರಿ ಹಾಳಾಯಿತು.
ಜಂಬದ ಕೋಳಿಗೆ ಗೋಳಾಯಿತು.
ಜಂಬದ ಕೋಳಿಗೆ ಗೋಳಾಯಿತು.
Lesson finish. ಈಗ ಕ್ವಶನ್ ಆನ್ಸರ್ಸ್ ಕೊಡ್ತೀನಿ. ಕೊಡ್ಲಾ? ನೋಟ್ಬುಕ್ ಒಳಗೆ ಬರ್ಕೋರಿ. ಕಾಣಲಾಗೈತೇನು? ಹಿಂದ್ ಸರಿ. ಹಾಂ, ಅಟ್ಟೆ ಸಾಕು, ಅಟ್ಟೆ ಸಾಕು. ಕಾಣ್ತದ? ಓಕೆ, ಇವತ್ತು ಒಂದೇ ಕ್ವಶನ್ ಕೋತೀನಿ. ಅದು ನಾಳೆಗೆ ಆನ್ಸರ್ ನಾನು ಬೈಪಟ್ಟಿರ್ಬೇಕು. ಗೊತ್ತಾಯ್ತು? ನೀಟಾಗಿ ಬರೀಲಿಕ್ಕ ಇನ್ನೊಂದ್ಸತಿ ಹಚ್ಚುತ್ತೀನಿ. ಓಕೆ, ಕ್ವಶನ್ ಓದಿ ಹೇಳ್ತೀನಾ? ಕಸ್ತೂರಿಯು ಏನನ್ನು ಕೊಂಡನು? ಪಾಠ ಹೇಳೋದಲ್ಲ. ಈಗ ಆನ್ಸರ್ ಬರ್ತೀನಿ.
ನೀನೇ ಹೇಳ್ಬಿಡು.
ಸಾನು, ಬೈಪಾತ್ ಮಾಡ್ಕೊಂಡ್ ಬರ್ಬೇಕಾ ನಾಳೆಗೆ? ಮಾಡ್ಕೊಂಡ್ ಬರ್ತಿ? ಓಕೆ. ಕಸ್ತೂರಿ ಏನನ್ನು ಕೊಂಡನು ಹೇಳು. ಕಸ್ತೂರಿ ಏನನ್ನು ಕೊಂಡನು ಹೇಳ ನನ್ ಜೊತೆ. ಕಸ್ತೂರಿ ಏನನ್ನು ಕೊಂಡನು? ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ಏನು?
ತುತ್ತೂರಿಯನ್ನ ಕೊಂಡನು.
ಕಸ್ತೂರಿಯು.
ಕಸ್ತೂರಿಯನ್ನು.
ಕಸ್ತೂರಿಯು ಹೊಟ್ಟೆ ಬರ್ತದ. ಕಸ್ತೂರಿಯು.
ಕಸ್ತೂರಿಯು.
ಹೂವಲ್ಲ, ಕಸ್ತೂರಿಯು.
ಕಸ್ತೂರಿಯು.
ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು.
ಕಸ್ತೂರಿ.
ಯು ಏನಾಯ್ತು? ಕಸ್ತೂರಿಯು.
ಕಸ್ತೂರಿಯು ತುತ್ತೂರಿಯನ್ನ ಕಂಡನು.
ಇನ್ನೊಂದ್ಸತಿ ಹೇಳು.
ಕಸ್ತೂರಿಯು ತುತ್ತೂರಿಯನ್ನ ಕೊಂಡನು.
ಈಗ ಎಕ್ಸಾಮ್ ಒಳಗ ಅಟ್ಟೆ ಈಸಿ ಅದ. ಎಕ್ಸಾಮ್ ಒಳಗ ಇರ್ತದಲ್ಲ, ಕಸ್ತೂರಿಯು ಅದ. ಈಗ ಏನ್ ಮಾಡ್ಬೇಕಂದ್ರೆ ಇದು ಅಟ್ಟೆ, ಇದು ಅಟ್ಟೆ ಬರಿಬಾರ್ದು. ಮುಂದಿನ ಬರೀ ಕಸ್ತೂರಿಯು ತುತ್ತೂರಿಯನ್ನು ಕೊಂಡನು. ಇವು ಎರಡು ಬರಿಬೋದು, ಆದ್ರೆ ಇದು ಒಂದೇ ಬರಂಗಿಲ್ಲ. ಯಾಕ? ಇಲ್ಲಿ ತುತ್ತೂರಿ ಬರಿಬೇಕಲ್ಲ, ಇಲ್ಲಿ ಇಲ್ಲಿ ತುತ್ತೂರಿ ಬರಿಬೇಕು, ಇದು ಅಟ್ಟೆ ಬರಂಗಿಲ್ಲ. ಇದು ಏನನ್ನು ಬರ್ದಂದ್ರ ಕ್ವಶನ್ ಬರ್ದಂಗ ಆತ. ಕಸ್ತೂರಿ, ಇಲ್ಲಿ ಕಸ್ತೂರಿಯು ಅದ, ಇಲ್ಲೂ ಕಸ್ತೂರಿಯು ಅದ. ಇಲ್ಲಿ ಏನನ್ನು ಅದ, ಇಲ್ಲಿ ಏನನ್ನು ಬರಿಬಾರ್ದು. ಇಲ್ಲಿ ತುತ್ತೂರಿಯನ್ನು, ಓಕೆ, ಇಲ್ಲಿ ಕೊಂಡನು ಅದ, ಇಲ್ಲಿ ಕೊಂಡನು ಅದ. ಸೇಮ್ ಅವಳ ಎರಡು. ಇದಟ್ಟೆ ಬರಿಬಾರ್ದು ಅಟ್ಟೆ. ಹಾ, ಗೊತ್ತಾಯ್ತು? ನೀವು ಇಲ್ಲಿ ಸರ್ಕಲ್ ಮಾಡ್ಬೇಡ್ರಿ. ಓಕೆ, ನೆಕ್ಸ್ಟ್ ಜಲ್ದಿ ಮಾಡಿ. ನೆಕ್ಸ್ಟ್ ಮ್ಯಾಥ್ಸ್ ಬರ್ತಾರೆ.